ಕಾರಣ ಅವತ್ತೇ ಮಾಡೋದು ಬೇಡ ಅಂತ ಹೇಳಿ ನಾವೆಲ್ಲರೂ ಭಾಳ ದುಃಖದಲ್ಲಿದ್ವಿ. ನಾವು ಅವರ ಸಾವಿನ ಸಂದರ್ಭದಲ್ಲಿ ಅವರಿಗೆ ನಾವು ಒಂದು ಬದುಕನ್ನು, ಸಾರ್ಥಕವಾದ ಬದುಕು, ಸಾವಿನಲ್ಲೂ ಒಂದು ಆದರ್ಶಪ್ರಾಯವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ನಾವು ಡೈವರ್ಟ್ ಆಗೋದು ಬೇಡ, ನಮ್ಮ ಹೋರಾಟವನ್ನು ಮುಂದೆ ಹಾಕೋಣ ಅಂತ ಹೇಳಿ ನಾವು ಹೋರಾಟವನ್ನು ಮುಂದೆ ಹಾಕಿದ್ವಿ. ಬಟ್ ಆ ಹೋರಾಟ ಮತ್ತೆ ಇವತ್ತು 19 ಫೆಬ್ರವರಿ ಮತ್ತೆ ಬೆಂಗಳೂರು ಚಲೋ ಕಾರ್ಯಕ್ರಮದ ರೂಪದಲ್ಲಿ ಬರ್ತಾ ಇದೆ. ಈ ಎರಡೂ ಕಾರ್ಯಕ್ರಮಗಳನ್ನು ನಾವು ಯಶಸ್ವಿಗೊಳಿಸಿ ಸಾರಿಗೆ ನೌಕರರ ಬೇಡಿಕೆಗಳು ಮತ್ತು ಏನು ದೇಶದ ದುಡಿಯೋ ಜನ ಇದ್ದಾರೆ ಅವರ ಪ್ರಶ್ನೆ, ಇದೆರಡನ್ನು ನಾವು ಮುಂದೆ ತಗೊಂಡು ಹೋಗೋದು ಅವರಿಗೆ ಸಲ್ಲಿಸುವಂಥ ನಿಜವಾದ ಶ್ರದ್ಧಾಂಜಲಿ ಅಂತ ಹೇಳಿ ಎಲ್ಲ ಭಾಷಣಕಾರರು ಹೇಳಿದ್ದಾರೆ. ಸೊ ಆದ್ದರಿಂದ ಇವತ್ತು ಒಂದು ಟೌನ್ ಹಾಲಲ್ಲಿ ಒಂದು ಭರ್ತಿ ಸಭೆ ನಡೆಸಿ ನೂರಾರು ಜನ, ಸಾವಿರಾರು ಜನ ನೌಕರರು ಇವತ್ತು ಬಂದಿದ್ದರು. ಎಲ್ಲ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದರು, ಬೇರೆ ಬೇರೆ ಸಂಘಟನೆ ನಾಯಕರು, ಕಾರ್ಯಕರ್ತರು ಎಲ್ಲ ಬಂದಿದ್ದರು. ಸೊ ಒಟ್ಟಿನಲ್ಲಿ ಒಂದು ಸಾರ್ಥಕವಾದಂಥ ಬದುಕನ್ನು ನಡೆಸಿ ಸಾವಿನಲ್ಲೂ ಸಾರ್ಥಕತೆ ಮೆರೆದಂಥ ಅನಂತ ಸುಬ್ರಾಯರಿಗೆ ಒಂದು ಯಥೋಚಿತವಾದಂಥ ಒಂದು ಗೌರವವನ್ನು ಶ್ರದ್ಧಾಂಜಲಿ ಮೂಲಕ ಇವತ್ತು ಎಲ್ಲ ಚಳುವಳಿಗಾರರು, ಹೋರಾಟಗಾರರು ಕೊಟ್ಟಿದ್ದಾರೆ. ಮತ್ತು ಅವರ ಆದರ್ಶವನ್ನು, ಅವರ ಹೋರಾಟವನ್ನು ಮುನ್ನಡೆಸುವಂಥ, ತಗೊಂಡೋಗುವಂಥ ಒಂದು ತೀರ್ಮಾನ, ಸಂಕಲ್ಪನ ಕೂಡ ಇವತ್ತಿನ ಸಭೆಯಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡೋದು, ಅನಂತ ಸುಬ್ರಾಯರ ನುಡಿ ನಮನ ಅನ್ನೋದು ಕೇವಲ ವ್ಯಕ್ತಿಗೆ ಸಲ್ಲಿಸುವ ಗೌರವ ಅಲ್ಲ, ಅದು ಹೋರಾಟಕ್ಕೆ, ಚಳುವಳಿಗೆ ಸಲ್ಲಿಸುವ ಗೌರವ. ಅದು ನಿರಂತರವಾಗಿ ನಡೆಯುವಂಥ ಪ್ರವಾಹ ಪ್ರಕ್ರಿಯೆ. ಅದು ನಾಳೆ ಇಲ್ಲ ನಾಡದ್ದು 12ನೇ ತಾರೀಕು ಮತ್ತು 19ನೇ ತಾರೀಕು ಎರಡೂ ದಿನಕ್ಕೂ ಸಹ ತಮ್ಮ ಮಾಧ್ಯಮಗಳ ಮೂಲಕ ಅದಕ್ಕೆ ಒಂದು ಹೆಚ್ಚಿನ ಶಕ್ತಿ ಕೊಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸರ್, 12 ಮತ್ತು 19.
12ನೇ ತಾರೀಕು ನಡೆಯುವಂಥ ರಾಷ್ಟ್ರೀಯ ಮುಷ್ಕರ ಒಂದು ಕಾರ್ಮಿಕ ಸಂಹಿತೆಗಳ ಹೆಸರಿನಲ್ಲಿ 100 ವರ್ಷಕ್ಕೂ ಹೆಚ್ಚು ಕಾಲ ಕಾರ್ಮಿಕ ಚಳುವಳಿ ಹೋರಾಟದ ಮೂಲಕ ಗಳಿಸಿದಂಥ ಹಕ್ಕುಗಳನ್ನು ಮೊಟಕು ಮಾಡಿ ಕಾರ್ಪೊರೇಟ್ಗಳಿಗೆ ಒಂದು ಗುಲಾಮಗಿರಿಯನ್ನು ತರುವಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರ ಹೊರಟಿದೆ. ಅದು is of doing business ಹೆಸರಲ್ಲಿ. ಇನ್ನೊಂದು ನರೇಗಾ ಕಾರ್ಯಕ್ರಮನ ಏನು UPA 1ರ ಕಾಲದಲ್ಲಿ ಬಂತು 2005ರಲ್ಲಿ, ಅದನ್ನು ಸಂಪೂರ್ಣವಾಗಿ ಡೈಲ್ಯೂಟ್ ಮಾಡಿ ಗಾಂಧೀಜಿಯವರ ಹೆಸರು ತೆಗೆದು ರಾಮನ ಹೆಸರನ್ನು ಹಾಕಿದ್ದೀವಿ ಅಂತ. ಅದು ರಾಮ ಅಲ್ಲ, ಅದು VBG Ram, ಅದು ಗ್ರಾಮ, ಅದರಲ್ಲಿ ರಾಮ ಅಂತ ಹೇಳಿ ಮಿಸ್ಲೀಡ್ ಮಾಡಕ್ಕೆ ಹೊರಟಿದ್ದಾರೆ. 100 ದಿವಸ ಇದ್ದದನ್ನು 125 ದಿವಸಕ್ಕೆ ಹೆಚ್ಚು ಮಾಡಿದ್ದೀವಿ ಅಂತಾರೆ. ಉದ್ಯೋಗದ ಹಕ್ಕು ಮೂಲಭೂತ ಹಕ್ಕು ಅನ್ನುವ ಕೂಗು ಕಾರ್ಮಿಕ ಚಳುವಳಿ ಏನಿತ್ತು, ಬೇಡಿಕೆ ಇತ್ತು, ಅದರ ಮೊದಲ ಭಾಗವಾಗಿ ನರೇಗಾ ಕಾರ್ಯಕ್ರಮದಲ್ಲಿ ಬಂದಿತ್ತು. ನೀವು 200 ದಿವಸದ ಕೆಲಸ ಕೊಡ್ಬೇಕು ನಮಗೆ ಅಂತ ಡಿಮಾಂಡ್ ಇತ್ತು. 100 ದಿವಸ ಕೊಡ್ತಾ ಇದ್ರು. ಒಂದು ವೇಳೆ 100 ದಿವಸದ ಕೆಲಸ ಕೊಡಲಿಲ್ಲ ಅಂದರೆ 100 ದಿವಸದ ವೇಜಸ್ಸನ್ನು ಕೊಡ್ತಾ ಇದ್ರು. ಎಷ್ಟು ದಿವಸ ಕೆಲಸ ಮಾಡ್ತಾರೋ ಅಷ್ಟು ದಿವಸಕ್ಕೆ, ಕೆಲಸ ಮಾಡಿದ ದಿನಕ್ಕೂ 100 ದಿವಸ ಬಾಕಿ ಹಣ ಕೊಡ್ತಾ ಇದ್ರು. ಉದ್ಯೋಗದ ಹಕ್ಕು ಮೂಲಭೂತ ಹಕ್ಕಾಗುವ ಮೊದಲನೇ ಹೆಜ್ಜೆ ಅದು. ಅಂಥ ಕಾನೂನನ್ನು ಡಿಲ್ಯೂಟ್ ಮಾಡಿ ಇವತ್ತು ಕೆಲಸನ ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತೆ. ಅದೊಂದು ವಿಕೇಂದ್ರೀಕರಣ ಆಗಿತ್ತು. ಇವತ್ತು ಅದನ್ನು ಸಂಪೂರ್ಣ ವಿಕೃತಗೊಳಿಸಿ ರಾಮನ ಹೆಸರನ್ನು ತಂದು ಅದು ವಿಕಸಿತ್ ಭಾರತ್ ಅಂತ ಹೇಳಿ, ಅದು ವಿಕಾನೂ ಇಲ್ಲ, ಅದು ಬರೀ ಸಿಟ್ಟಷ್ಟೇ. ಅದು ಕೆಲಸಗಾರರ ಮೇಲೆ ಸಿಟ್ಟಷ್ಟೇ ಅವರಿಗೆ, ಅದನ್ನು ತೋರಿಸಿದ್ದಾರೆ ಅಲ್ಲಿ. ಅಲ್ಲಿ ವಿಕೃತಿ ಮತ್ತು ಸಿಟ್ಟು ಅದನ್ನು ತೋರಿಸಿದ್ದಾರೆ ಅವರು ಕಾರ್ಮಿಕರ ಮೇಲೆ, ದುಡಿಯೋ ಜನರ ಮೇಲೆ. ಇವತ್ತು ಗ್ರಾಮೀಣ ಅಭಿವೃದ್ಧಿಯ ವಿಚಾರದಲ್ಲಿ ಮಾನವ ಒಂದು ಸಂಪನ್ಮೂಲ ಏನಿತ್ತು ಅದನ್ನು ತೊಡಗಿಸೋದಕ್ಕೆ ಸಂಪೂರ್ಣವಾಗಿ ತಿಲಾಂಜಲಿ ಹಾಡುವಂಥ ಒಂದು ಕಾರ್ಯಕ್ರಮನ ಹಾಕಿದ್ದಾರೆ. ಯಂತ್ರಗಳ ಮೂಲಕ ನಡೀತಾ ಇತ್ತು, ಭ್ರಷ್ಟಾಚಾರ ಇತ್ತು. ಭ್ರಷ್ಟಾಚಾರನ ತೆಗೆದುಹಾಕೋ ಬದಲು ಒಂದು ಇಲಿ ಮನೆಯೊಳಗಡೆ ನುಗ್ಗುತ್ತಾನೆ ಮನೆಗೆ ಬೆಂಕಿ ಇಡೋ ಕೆಲಸ ಅವ್ರು ಮಾಡಿದ್ದಾರೆ. ಸೊ ಮತ್ತದನ್ನ ಸಂಪೂರ್ಣವಾಗಿ ಕಾರ್ಪೊರೇಟೀಕರಣ ಮಾಡಬೇಕು ಮತ್ತು ಗುತ್ತಿಗೆದಾರರ ಕೃಪೆಗೆ ಆ ಒಂದು ಯೋಜನೆಗಳನ್ನ ತಳ್ಳುವಂಥ ಕೆಲಸ ಮಾಡಿದ್ದಾರೆ. ಯಾರು ಯಂತ್ರಗಳು, JCB ಮತ್ತು ಬುಲ್ಡೋಸರ್ಗಳ ಮಾಲೀಕರಿದ್ದಾರೆ, ಅವರಿಗೆ ಬಿಸ್ನೆಸ್ ಕೊಡುವಂಥ ಒಂದು ಸ್ಕೀಮ್ ಆಗಿದೆಯೇ ಹೊರತು VB Ramji ಅದು ಗ್ರಾಮೀಣ ಭಾಗದ ನಿರುದ್ಯೋಗಿ ಜನರಿಗೆ ಉದ್ಯೋಗ ಅವಕಾಶ ಕೊಡುವಂಥ ಸ್ಕೀಮ್ ಆಗಿ ಉಳಿದಿಲ್ಲ. ಇದರ ವಿರುದ್ಧ ಎರಡು ವಿಚಾರ ಇಟ್ಕೊಂಡು 12ನೇ ತಾರೀಕು ಮುಷ್ಕರ ನಡೀತಾ ಇದೆ. ಸೊ ನಾವು ಈ ವಿಚಾರನ ದೊಡ್ಡ ರೀತಿಯಲ್ಲಿ ತಯಾರಿಗಳು ನಡೆದಿದೆ, ಮುಷ್ಕರ ಕೂಡ ಆಗುತ್ತೆ. ಮತ್ತೆ ಇದನ್ನ ಮಾಧ್ಯಮಗಳು ಕೆಲವು ಬಂದ್ ಬಂದ್ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ಬಂದ್ ಅಲ್ಲ ಇದು, ಕೆಲಸಗಾರರು ತಮ್ಮ ಕೆಲಸ ನಿರಾಕರಣೆ ಮಾಡ್ತಾರೆ. ಎಲ್ಲ ಕಡೆ ನೋಟಿಸ್ಗಳು ಕೊಟ್ಟಿದ್ದಾರೆ. ಅವತ್ತು ಕೆಲಸಗಾರರು ಮುಷ್ಕರ ಮಾಡಿ ಅವತ್ತು ಒಂದು ರಾಷ್ಟ್ರೀಯ ಮುಷ್ಕರದ ಭಾಗವಾಗಿ ಒಂದು ರ್ಯಾಲಿಯನ್ನು ತೆಗಿತಾ ಇದ್ದಾರೆ. ಒಂದು ದೊಡ್ಡ ಮೆರವಣಿಗೆ ಮೀಟಿಂಗ್ ಎಲ್ಲ ಇರುತ್ತೆ. ಮತ್ತು ಜೈಲ್ ಬರೋ ಕಾರ್ಯಕ್ರಮನೂ ಕೂಡ ಅವತ್ತು ಹಮ್ಮಿಕೊಂಡಿದ್ದೀವಿ. ನಾವು ಅವತ್ತು ಯಾವಾಗಲೂ ಮಾಡ್ತಾ ಇರೋ ಥರ ಫ್ರೀಡಮ್ ಪಾರ್ಕಲ್ಲಿ ಮೀಟಿಂಗ್ ಮಾಡ್ತಾ ಇಲ್ಲ. ನಾವು ಅವತ್ತು we are courting arrest. So ಎಲ್ಲ ಟ್ರೇಡ್ ಯೂನಿಯನ್ ಲೀಡರ್ಸ್. ಇದಿಷ್ಟು ನಾಳಿನ ಕಾರ್ಯಕ್ರಮ. ಮತ್ತು 19ನೇ ತಾರೀಕು ಏನು ಬೆಂಗಳೂರು ಚಲೋ ಕಾರ್ಯಕ್ರಮ ಇದೆ. ಸಾರಿಗೆ ನೌಕರರ ಎರಡು ಬೇಡಿಕೆಗಳಿದೆ. ಒಂದು 38 ತಿಂಗಳ ಅರಿಯರ್ಸು ಮತ್ತು 1/1/24ರಿಂದ 4 ವರ್ಷಗಳ ವೇತನ ಪರಿಷ್ಕರಣೆ, ಈ ಎರಡು ವಿಚಾರ. ಮತ್ತು ಬೇರೆ ಡಿಮಾಂಡ್ಸ್ ಎಲ್ಲ ಚರ್ಚೆ ಮಾಡಿ ಮಾತನಾಡಬೇಕು. ಈ ಡಿಮಾಂಡ್ಗಳನ್ನ ಇಟ್ಕೊಂಡು ನಾವು ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದೀವಿ. ಅಷ್ಟು. Thank you.